ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ VARUN SMÂRAK. ಏನಪ್ಪ ವಿಡಿಯೋ ವಿಶೇಷತೆ ಅಂದರೆ, ಈಗಷ್ಟೇ ದೂತ ಸಮೀರ್ MD ಎಂಬ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡ್ಕೊಂಬಂದೆ. ವಿಡಿಯೋ ನೋಡಿ ತುಂಬಾ ಬೇಜಾರಾಯಿತು, ಅಷ್ಟೇ ಕೋಪ ಸಹ ಬಂತು. ವಿಡಿಯೋ ಮಾಡಿರುವಂಥ ಸಮೀರ್ ಅಣ್ಣನಿಗೋಸ್ಕರ ನಾನು ಮಾತಾಡಲೇಬೇಕು. ಅಣ್ಣ, ನೀನು ಮಾಡಿರೋ ಒಂದು ವಿಡಿಯೋ ಇಡೀ ಕರ್ನಾಟಕ ಜನ ಎಲ್ಲ ನೋಡೇ ನೋಡ್ತಾರೆ ಖಂಡಿತವಾಗ್ಲೂ. ಹಲವಾರು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಅರ್ಥಪೂರ್ವಕವಾಗಿ ವಿಡಿಯೋ ಮಾಡಿ ಅದನ್ನು ಜನರಿಗೆ ತಲುಪಿಸಿದ್ದೀರಾ. ಹ್ಯಾಂಡ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ ಬ್ರದರ್, ನೀವು ಮಾಡಿರೋ ಒಂದು ಒಳ್ಳೆಯ ಕೆಲಸಕ್ಕೆ ಕೋಟ್ಯಾನುಕೋಟಿ ಕನ್ನಡಿಗರಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಿಮಗೆ. ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ಆದಷ್ಟು ಬೇಗ ಹೋಗಿ ಆ ವಿಡಿಯೋನ ನೋಡ್ರಿ. ಧರ್ಮಸ್ಥಳದಲ್ಲೇ ಹುಟ್ಟು ಅಲ್ಲೇ ಬೆಳೆದು ಆ ದೇವರನ್ನು ಆರಾಧನೆ ಮಾಡ್ಕೊಂಡಿದ್ದು ಮಗಳು ಸೌಜನ್ಯ ಅಕ್ಕ. ಅನ್ಯಾಯ ಆಗಿ 13 ವರ್ಷ ಆಯಿತು ಕಣ್ರಿ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇನ್ನು ನಾವು ನೀವು ವರ್ಷಕ್ಕೊಂದ್ಕಿತ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬತ್ತೀವಿ, ಎಲ್ಲ ಒಳ್ಳೇದಾಗ್ತದೆ ಅನ್ನೋದು ನಂಬಿಕೆ ಅಲ್ಲ, ಮೂಢನಂಬಿಕೆ ಅದು. 13 ವರ್ಷದಿಂದ ಅದೇ ದೇವರು ಸನ್ನಿಧಾನದಲ್ಲಿ ನಿಯರ್ ಬೈ ಬೆಳೆದು ಜೀವನ ನಡೆಸ್ತಾ ಇದ್ದ ಹುಡುಗಿಗೆ ಅನ್ಯಾಯ ಆಗಿ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇನ್ನು ನಾವು ನೀವು ಎಲ್ಲಿ ನಂಬಿಕೆಯಲ್ಲಿ ಮೂಢನಂಬಿಕೆ ಬೇಡ ಎಲ್ಲರಿಗೂ. ಸಮೀರಣ್ಣ ಮಾಡಿರೋ ವೀಡಿಯೋನ ನೋಡ್ರಿ, ಆದಷ್ಟು ಶೇರ್ ಮಾಡಿರಿ.